ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ನಾನಿವತ್ತು ದ್ವಿಪಾದ ದಂಡಾಸನ ವಿಭಿನ್ನ ಪ್ರಕೃತಿಯನ್ನು ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ. ನಿಮ್ಮ ಎರಡೂ ಕಾಲುಗಳನ್ನು ಸಮಾನಾಂತರವಾಗಿ ದೇಹವನ್ನು ಎಲ್ ಆಕಾರದಲ್ಲಿ ನಿರ್ಮಾಣ ಮಾಡಿ ದೇಹವನ್ನು ದಂಡಿಸೋಣ. ಇದು ಮಾಡೋದ್ರಿಂದ ವೇಗವಾಗಿ ನಮ್ಮ ದೇಹದ ತೂಕವನ್ನು ಕರಗಿಸ್ಕೊಳ್ಬೋದು ಅಂತ ಹೇಳ್ತಾ, ಪ್ರಕೃತಿಯ ಸವಿಯನ್ನು ಸವಿತಾ, ಈ ಒಂದು ಪ್ರಕೃತಿಯೇ ದೇವತೆ, ಪ್ರಕೃತಿಯೇ ದೇವರು ಅನ್ನೋ ಒಂದು ಭಾವನೆ ನಮ್ಮಲ್ಲಿದ್ದಾಗ ನಮ್ಮ ಮನಸ್ಸು ಮತ್ತು ದೇಹ ಯಾವಾಗಲೂ ಸದೃಢ ಮತ್ತು ಆರಾಮದಾಯಕವಾಗಿರ್ತದೆ ಅಂತ ಹೇಳ್ತಾ ಬನ್ನಿ ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಶವಾಸನ ಸ್ಥಿತಿಯಿಂದ ನಿಮ್ಮೆರಡೂ ಕಾಲುಗಳನ್ನು ಪಕ್ಕಕ್ಕೆ, ಎರಡೂ ಕೈಗಳನ್ನು ದೇಹದ ಪಕ್ಕಕ್ಕೆ ತೆಗೆದುಕೊಂಡು ಬನ್ನಿ. ಇನ್ಹೇಲ್ ಮಾಡ್ತಾ ಎರಡೂ ಕಾಲುಗಳನ್ನು ಎಲ್ಲ ಆಕೃತಿಯಲ್ಲಿ ಮೇಲೆತ್ತಿ, ಎಕ್ಸೇಲ್ ಡೌನ್, ಇನ್ಹೇಲ್. ಇಲ್ಲಿ ಎರಡೂ ಮಂಡಿಗಳು ನೇರವಾಗಿರಬೇಕು, ಕಾಲುಗಳು ನೇರ. ಎಕ್ಸೇಲ್ ಡೌನ್. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಕಾಲುಗಳನ್ನು ನಿಧಾನವಾಗಿ ಮೇಲೆತ್ತಿ, ಅಷ್ಟೇ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಕಾಲುಗಳನ್ನು ಸಮಾನಾಂತರವಾಗಿ ಇಳಿಸಿ. Inhale deeply, exhale. ಅದಾದ ನಂತರ ಶವಾಸನ. ಈ ಒಂದು ವ್ಯಾಯಾಮ ಮಾಡಬೇಕಾದ್ರೆ ಕಾಲುಗಳು ಮತ್ತು ಕೈಗಳು ಸಮಾನಾಂತರವಾಗಿರಬೇಕು. ಆರಾಮದಾಯಕವಾದ ಸ್ಥಿತಿಯಲ್ಲಿ ನೆಲೆಗೊಳಿಸ್ಕೊಳ್ಳೋಣ.
ದ್ವಿಪಾದ ದಂಡಾಸನ ದೇಹವನ್ನು ಸದೃಢಗೊಳಿಸೋದಕ್ಕೆ ಇದೊಂದು ಪೂರಕವಾದಂತಹ ವ್ಯಾಯಾಮ. ನಿಮ್ಮ ಎರಡೂ ಕಾಲುಗಳನ್ನು ಸಮಾನಾಂತರವಾಗಿ ಅಂದರೆ ಎಲ್ ಶೇಪಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದು. ಈ ಎಲ್ ಶೇಪಲ್ಲಿ ನಿರ್ಮಾಣ ಮಾಡಿದಾಗ ನಮ್ಮ ರಕ್ತದೊತ್ತಡ ನಿಧಾನವಾಗಿ ಕಡಿಮೆ ಆಗೋದ್ರ ಜೊತೆಗೆ ನಮ್ಮ ದೇಹ ಸಮತೋಲನದಲ್ಲಿರೋದಕ್ಕೆ ಸಹಕಾರಿಯಾಗ್ತದೆ. ಹಾಗಾಗಿ ನಿರಂತರವಾಗಿ ಮಾಡ್ಕೊಳ್ಳಿ. ನಮ್ಮ ಹೊಟ್ಟೆಯ ಭಾಗವನ್ನು ಅಥವಾ ಹೊಟ್ಟೆಯ ಬೊಜ್ಜಿನ ಅಂಶವನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ತುಂಬ ತುಂಬ ಸಹಕಾರಿ ಅಂತ ಹೇಳ್ತಾ, ಪರಿಸರದೊಂದಿಗೆ ನಮ್ಮ ಒಂದು ನಿಕಟವಾದಂಥ ಸಂಬಂಧವನ್ನು ಇಟ್ಕೊಳ್ಳಿ. ಪರಿಸರವೇ ದೇವರು ಅಂತ ಹೇಳ್ತಾ ಎಲ್ರಿಗೂ ವಂದನೆ.